ಗ್ಲಾಸಿಗೆ ಹಾಕ್ಕೊಂಡು ಟೇಸ್ಟ್ ಮಾಡ್ಕೊಳ್ಳೋಣ. ತುಂಬ ಸೂಪರಾಗಿರುತ್ತೆ ಹಲಸಿನ ಹಣ್ಣಿನ ವೈನ್. ಈ ಥರ ಗಾಜಿನ ಬಾಟ್ಲಲ್ಲೇ ಹಾಕಿ ವೈನನ್ನು ಸ್ಟೋರ್ ಮಾಡಿ ಇಟ್ಕೊಂಡಿರಬೇಕು.
ನಮಸ್ತೆ ಎಲ್ಲರಿಗೂ, ಎಲ್ಲರನ್ನು ಸುಸಿಸ್ ಕಿಚನ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ಅಡುಗೆ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ನಾನು ಮಾಡುವ ಅಡುಗೆಗಳು ನಿಮಗೆ ಇಷ್ಟ ಆಗ್ತಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಲಸಿನ ಹಣ್ಣು ವೈನಿಗೆ ಹಾಕೊಳ್ಳಿಕ್ಕೆ ನೀರೆಲ್ಲ ತಣ್ಣಗಾಗಿ ಎಲ್ಲವೂ ರೆಡಿಯಾಗಿದೆ. ಇಂಗ್ರೀಡಿಯೆಂಟ್ಸ್ ಒಂದ್ಸಲ ಹೇಳ್ಕೊಂಡ್ಬಿಡ್ತೀನಿ. 1.5 kg ಹಲಸಿನ ಹಣ್ಣನ್ನು ಚೆನ್ನಾಗಿ ಹಣ್ಣಾಗಿರಬೇಕು, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ದಪ್ಪ ದಪ್ಪನೇ ಕಟ್ ಮಾಡ್ಕೊಡ್ಬೋದು, ಏನೂ ತೊಂದರೆ ಇಲ್ಲ. ಇಲ್ಲಿ 750 ಗ್ರಾಮಷ್ಟು ಸಕ್ಕರೆ ಯೂಸ್ ಮಾಡ್ತಾ ಇದ್ದೀನಿ. ಯಾಕೆಂತ ಹೇಳಿದ್ರೆ ಹಲಸಿನ ಹಣ್ಣು ಸ್ವೀಟ್ ಇರೋದ್ರಿಂದ ಆಮೇಲಿಂದ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಇವಾಗ ನಾನು 750 ಗ್ರಾಮ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಫರ್ಮೆಂಟೇಷನ್ ಆಗೋಕ್ಕೆ ಮೇಯ್ನ್ ಒಂದು ವಸ್ತುನ ಹಾಕ್ಕೊಳ್ತೀನಿ. ಅದೇನಪ್ಪ ಅಂದರೆ ವಿಸ್ಕಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ ಬ್ರ್ಯಾಂಡ್ದು ಡ್ರಿಂಕ್ಸ್ ಇದ್ರೂ ನೀವು ಹಾಕ್ಕೊಳ್ಬೋದು, ಇಲ್ಲ ಹಳೆ ವೈನ್ ಇದ್ರೂ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಈಸ್ಟ್ ಎಂತ ಹಾಕ್ಕೊಳ್ಳಲ್ಲ, ಹಾಗೆ ಮಾಡ್ಕೊಳ್ಳುವಂಥದ್ದು. ಸೇಲ್ ಮಾಡೋರೆಲ್ಲ ಈಸ್ಟ್ ಹಾಕಿ ಮಾಡ್ಕೊಳ್ತಾರೆ. ಅವರು ತುಂಬ ಮಾಡುವಾಗ ಈ ಥರ ಡ್ರಿಂಕ್ಸ್ ಎಲ್ಲ ಹಾಕಿ ಮಾಡೋಕ್ಕಾಗಲ್ಲ, ಹಾಗಾಗಿ. ಮತ್ತು ಇಲ್ಲಿ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಯಾವ ಅಕ್ಕಿನ ನಾವು ಅನ್ನ ಮಾಡಲಿಕ್ಕೆ ಬಳಸ್ತೀವಿ ಅದೇ ಅಕ್ಕಿನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಗೋಧಿ ಆದರೂ ಬಳಸ್ಬೋದು ಅಥವಾ ರಾಗಿ ಆದರೂ ಬಳಸ್ಬೋದು. ಮೊಳಕೆ ಬರೆಸಿ ಒಣಗಿಸಿ ಹಾಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ನಾನು ಈಗಾಗಲೇ ಹಲವಾರು ವೈನುಗಳನ್ನು ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ನೀವು ನನ್ನ ಚಾನಲಲ್ಲಿ ಹೋಗಿ ಚೆಕ್ ಮಾಡ್ಬೋದು. ತುಂಬ ಈಸಿಯಾಗಿರುತ್ತೆ, ನಮ್ಮ ಮನೆ ಅಳತೆಗೆ ಯೂಸ್ ಮಾಡ್ಬೋದು. ಸೇಮ್ ಮೆಥಡಲ್ಲಿ ಒಂದ್ಸರಿ ಟ್ರೈ ಮಾಡಿ, ನೀವು ಸ್ವಲ್ಪ ಮಾಡಿ, ಅವಾಗ ಗೊತ್ತಾಗುತ್ತೆ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನು ಅಂತ ಹೇಳಿದ್ರೆ, ತುಂಬ ಜನರು ಪ್ಲಾಸ್ಟಿಕ್ ಡಬ್ಬದಲ್ಲೆಲ್ಲ ವೈನ್ ಹಾಕ್ತಾರೆ. ಹಾಗೆ ಮಾಡೋಕ್ಕೆ ಹೋಗಬೇಡಿ, ಅದು ಬರ್ಸ್ಟ್ ಆಗುತ್ತೆ. ಗಾಜಿನ ಬಾಟ್ಲು, ಗಾಜಿನ ಜಾರ್ ಇಲ್ಲ ಅಂತ ಹೇಳಿದರೆ ನೀವು ಭರಣಿಯಲ್ಲಿ ಮಾಡಿಕೊಳ್ಳುವಂಥದ್ದು. ಇವಾಗ ನಮ್ಮ ಗಾಜಿನ ಜಾರ್ ಒಳಗಡೆ ಹಲಸಿನ ಹಣ್ಣು ಕಟ್ ಮಾಡಿದ್ದನ್ನು ಹಾಕೊಳ್ಳೋಣ. ಎಲ್ಲ ಹಲಸಿನ ಹಣ್ಣನ್ನು ಗ್ಲಾಸ್ ಜಾರಿಗೆ ಹಾಕೊಂಡಿದ್ದಾಗಿದೆ. ಅಕ್ಕಿ ಸೇರಿಸ್ಕೊಳ್ಳೋಣ, ಹಾಗೆ ಸಕ್ಕರೆ ಕೂಡ ಹಾಕೊಳ್ಳೋಣ. ಸಕ್ಕರೆ ಹಾಕೊಂಡಿದ್ದಾಗಿದೆ. ನಾನಿಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ ಅಂತ ಬಳಸ್ತಾ ಇಲ್ಲ. ಈ ನಮ್ಮ ಹಲಸಿನ ಹಣ್ಣು ಪರಿಮಳನೆ ತುಂಬ ಚೆನ್ನಾಗಿರುತ್ತೆ ವೈನಲ್ಲಿ, ಹಾಗಾಗಿ ಬೇರೆ ಎಂತ ಹಾಕೊಳ್ತಾ ಇಲ್ಲ. ಇಲ್ಲಿ ವಿಸ್ಕಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ, ಒಂದು 30 ml ಅಷ್ಟೇ, ಜಾಸ್ತಿ ಅಲ್ಲ. ಇವಾಗ ಕಾಯಿಸಿ ಕುದಿಸಿ ತಣ್ಣಗಾದ ನೀರನ್ನು 4 ಲೀಟ್ರಷ್ಟು ಸೇರಿಸ್ಕೊಳ್ತಾ ಇದ್ದೀನಿ.
ಜಾರಲ್ಲಿ ಕೂಡ ಸ್ವಲ್ಪ ಗ್ಯಾಪ್ ಇದ್ದೇ ಇರಬೇಕು. ಒಂದು ಮುಕ್ಕಾಲು ಭಾಗದಷ್ಟು ಮಾತ್ರ ನೀರು ಹಾಕೊಳ್ಬೇಕು, ತುಂಬ ಹಾಕೊಳ್ಬಾರ್ದು. ಬಾಟ್ಲಿಗೆ ಹಾಕುವಾಗನೂ ಹಾಗೇನೆ, ಜಾರಲ್ಲಿ ಕೂಡ ಹಾಗೇನೆ. ವೈನನ್ನು ದಿನಕ್ಕೊಮ್ಮೆ ಆದರೂ ಒಂದು ನಿಮಿಷ ಆದರೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಜಾಸ್ತಿ ಹೊತ್ತು ಗಾಳಿಗೆ ಬಿಡಬಾರ್ದು. ಮತ್ತು ನಾವು ತಿರುಗಿಸ್ಕೊಳ್ಳುವ ಸ್ಪೂನಲ್ಲಿ ಸ್ವಲ್ಪವೂ ನೀರಿನ ಅಂಶ ಇರಬಾರ್ದು, ತಣ್ಣೀರಿನ ಅಂಶ, ಬೇಗ ಹಾಳಾಗುತ್ತೆ ವೈನು. ಭರಣಿಲಾದರೆ ಒಂದು ಕಾಟನ್ ಬಟ್ಟೆ ಮುಚ್ಚಿ ಮುಚ್ಚಳನ ಟೈಟಾಗಿ ಹಾಕೋಬೇಕು. ಈ ಥರ ಗ್ಲಾಸ್ ಜಾರಾದರೆ ಏನೂ ಪ್ರಾಬ್ಲಮ್ ಇಲ್ಲ, ಮುಚ್ಚಳ ಟೈಟ್ ಇರುತ್ತಲ್ಲ ಹಾಗಾಗಿ. ಈ ವೈನು 10ರಿಂದ 15 ದಿವಸ ಅಷ್ಟೇ ಬೇಗ ರೆಡಿಯಾಗೋಗುತ್ತೆ. ಮತ್ತು ಇದನ್ನು ಹಲಸಿನ ಹಣ್ಣು ವೈನೆಲ್ಲ ತುಂಬ ದಿವಸ ಇಟ್ಟು ಕುಡಿಯೋದಕ್ಕಾಗಲ್ಲ. ಫ್ರಿಜ್ಜಲ್ಲಾದರೆ ಒಂದು 6 ಮಂತ್ ಎಲ್ಲ ಇಡ್ಬೋದು, ಹಾಗೆ ಆದರೆ ಒಂದು 1 ಮಂತ್ ಎಲ್ಲ ಹೊರಗಡೆ ಇಡ್ಬೋದು. ಹೊಸದಾಗಿ ಚಾನಲ್ ನೋಡುವವರಿಗೆ ಇದನ್ನು ನಾನು ಮತ್ತೆ ಹೇಳ್ತಾ ಇದ್ದೀನಿ. ಮುಚ್ಚಳ ಟೈಟ್ ಮಾಡಿ ಸ್ವಲ್ಪ ಡಾರ್ಕ್ ಪ್ಲೇಸಲ್ಲಿ ಇಡಬೇಕು, ಒಂದು ಚೀಲದೊಳಗಡೆ ಹಾಕಿ. ದಿನ ಇದನ್ನು ಒಂದು ನಿಮಿಷ ಆದರೂ ತಿರುಗಿಸ್ಕೊಳ್ತಾ ಇರಬೇಕು. 10 ದಿವಸ ಆದ ಮೇಲೆ ನೋಡೋಣ ನಮ್ಮ ವೈನ್ ಹೇಗಾಗುತ್ತೆ ಅಂತ.
ಫೈನಲ್ ಆಗಿ ಹಲಸಿನ ಹಣ್ಣಿನ ವೈನ್ ರೆಡಿ ಆಗಿದೆ. 10 ದಿವಸ ಆಗಿದೆ ವೈನ್ ಹಾಕಿ. 10 ದಿವಸ ಇಟ್ಟರೆ ಸಾಕಾಗುತ್ತೆ. ಜಾಸ್ತಿ ದಿನ ಇಟ್ಟರೆ ಅದು ಹುಳಿ ಬರುತ್ತೆ, ಹಾಗಾಗಿ 10 ದಿವಸ ಸಾಕಾಗುತ್ತೆ. ಇವಾಗ ಫಿಲ್ಟರ್ ಮಾಡ್ಕೊಳ್ಳೋಣ. ಈ ಥರ ಒಂದು ಬಿಳಿ ಬಟ್ಟೆಯಲ್ಲಿ ಫಿಲ್ಟರಿಗೆ ಈ ಥರ ಹಾಕಿ ಇಟ್ಕೊಂಡಿದ್ದೀನಿ. ಕೆಳಗಡೆ ಒಂದು ಪಾತ್ರೆ ಇಟ್ಕೊಂಡು ಫಿಲ್ಟರ್ ಮಾಡ್ಕೊಳ್ಳೋಣ ಈಗ. ಇವಾಗ ಬಾಟ್ಲಿಗೆ ಹಾಕೊಳ್ಳೋಣ. ಯಾವತ್ತು ವೈನನ್ನು ಗಾಜಿನ ಬಾಟ್ಲಿಗೆ ಹಾಕೊಳ್ಬೇಕು. ಯಾವುದೇ ವೈನನ್ನು ನೀವು ಬಾಟ್ಲಿಗೆ ಹಾಕೊಳ್ಳುವಾಗ ಫುಲ್ಲು ಹಾಕೋಬಾರ್ದು, ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟೇನೆ ಹಾಕೋಬೇಕು. ಗ್ಲಾಸಿಗೆ ಹಾಕ್ಕೊಂಡು ಟೇಸ್ಟ್ ಮಾಡ್ಕೊಳ್ಳೋಣ. ತುಂಬ ಸೂಪರಾಗಿರುತ್ತೆ ಹಲಸಿನ ಹಣ್ಣಿನ ವೈನ್. ಫೈನಲ್ ಆಗಿ ಕೂರ್ಗ್ ಸ್ಪೆಷಲ್ ಹಲಸಿನ ಹಣ್ಣಿನ ವೈನ್ ರೆಡಿಯಾಗಿದೆ. ನಾನು ಟೇಸ್ಟ್ ಮಾಡ್ತೀನಿ. ತುಂಬ ಅದ್ಭುತವಾಗಿದೆ. ಹಾಗೆಯೇ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇನ್ನು ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಮುಂದೆ ಅದ್ಭುತ ರುಚಿಯ ಅಡಿಗೆಯೊಂದಿಗೆ ಸಿಗ್ತೇನೆ. Thank you.